ಬಂದ್ರು, ಇನ್ನೊಬ್ರು ಮನೆ ಹತ್ರ ಬಂದ್ರು. ಒಂದ್ ನಿಮಿಷ ತಾಳ್ಮೆಯಿಂದ ಹೇಳ್ತೀನಿ ಕೇಳಿ. ಲೆಕ್ಕ ಈಗ ರತನ್ ಅವರು ಬಾಯ್ ಬಿಟ್ಟಿದ್ರೆ ನಿಮ್ ಕೆಲ್ಸಕ್ಕೂ ಪುಟ್ ಬರ್ತಿತ್ತು. ಇಬ್ರದ್ದು ನಮ್ಮದಾಗೈತೆ, ಅವ್ರದ್ದು ಆಯ್ತದೋ ಬಿಡುತ್ತೋ. ಒಂದ್ ನಿಮಿಷ ಇರ್ರಿ ಸರ್, ನಿಮ್ ಪ್ರಾಬ್ಲಮ್ ಇಂದ ಅವತ್ತು ಕಂಪ್ಲೇಂಟ್ ಕೊಟ್ರೆ ನೀವು ಹರೀಶ್ ಸರ್ ಯಾಕ್ರಿ ಕಳ್ಸಿದ್ರಿ? ಇವ್ರದ್ದು ನಮ್ಮದು ಈಗ ಇದಾಗಿದೆ. ಈಗ ನಂದು 6 ತಿಂಗಳು ಸಸ್ಪೆಂಡ್ ಆಗಿದೆ. ಸಸ್ಪೆಂಡ್ ಆಗ್ಬಿಟ್ಟು ಬಂದಿದೀವಿ. ಈಗ ಅದನ್ನೇ ಈಗ ರತನ್ ಅವ್ರಿಗೆ ಎನ್ಕ್ವೈರಿ ಆಯ್ತು, ಕರ್ಸಿದ್ರು. ಅವ್ರ ಫೋಟೋ ಒಂದ್ ಫೋಟೋ ಕಳಿಸ್ತೀನಿ, ಅಂಡರ್ವೇರ್ ಅಲ್ಲಿ ನಿಲ್ಲಿಸ್ಬಿಟ್ಟು ಎನ್ಕ್ವೈರಿ ಮಾಡೋರೆ CCB ಅವರು ಅವ್ರನ್ನ. ಅದೊಂದ್ ಫೋಟೋ ಕಳಿಸ್ಕೊಡ್ತೀನಿ. ಅದನ್ನ ಕಳ್ಸಾದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ನೋಡಿ. ನಾವು ನಿಮ್ ವಿಷಯಗಳನ್ನ ಬಾಯ್ ಬಿಡ್ದಂತೆ ಯಾರು ಏನು ಅಂತ ಎತ್ತ ಎಷ್ಟು ಎನ್ಕ್ವೈರಿ ಆಗಿದೆ ನಮಗ್ ಗೊತ್ತು ಸರ್. ಮನೆ ಹತ್ರ ಬರ್ತಾರೆ.
ಅದು ನೀವು ಮಾಡ್ಕೊಂಡಿದ್ದು ತಪ್ಪು ಸರ್ ಅದು.
ಒಂದ್ ನಿಮಿಷ ಸರ್, ಕಂಪ್ಲೇಂಟ್ ಆಗೈತೆ ಅನ್ನೋ ಫೋಟೋ ಕಳ್ಸಿರೋದ್ ನಿಮ್ ರತನ್ ಸಹವಾಸ ಮಾಡಿ. ನಾನ್ ನಿಮ್ಗೆ ಏನು ಹೇಳ್ತಿಲ್ಲ, ಏನು ಮಾತಾಡ್ತಾನೆ ಇಲ್ಲ. ಹರೀಶ್ ಸರ್ಗೆ ಆ ರತನ್ ಅವ್ರ ಫೋಟೋ ಕಳಿಸ್ತಾಗಿದ್ರೆ ದೊಡ್ಡ ಇಶ್ಯೂ ಆಯ್ತಾರಲ್ಲ, ಅದು ಮೇಲ್ ಅಥಾರಿಟಿಗೆ ಹೋಗಿದೆ. ಇವರೆಲ್ಲ ಇವು ಕೆಲ್ಸ ಬೇಕು ಅಂತ ಅವ್ರು ಬಂದಿರೋರು ಈ ರೀತಿ ಎಲ್ಲ ಮಾಡಿಟ್ಟಿದಾರಲ್ಲ ಅಂತ ಅನ್ಕೊಂಡು ಅವ್ರ ಮೇಲ್ ಅಥಾರಿಟಿ ಅವರು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡು ಅದ್ರಿಂದ ನಮಗ್ ಪರಿಣಾಮ ಬೀರೋದು ಹೇಳ್ತಿಲ್ವಾ? ಎಲ್ಲಾರ್ಗು ಎಲ್ಲ ಆಗುತ್ತೆ. ಮನೆ ಹತ್ರ ಬರ್ತೀನಿ ಅಂದ್ರೆ ಅವರು ಇನ್ವಾಲ್ವ್ ಆಗ್ತಾರೆ, ಪ್ರತಿಯೊಬ್ರು ಇನ್ವಾಲ್ವ್ ಆಗ್ತಾರೆ. ಯಾರು ಯಾರ ಮನೆ ಹತ್ರ ಬಂದ್ರು ಹೇಳ್ತಿಲ್ವಾ, ಏನೋ ಆಗ್ದಿರೋ ಕೆಲ್ಸ ಅದು. ಇಲ್ಲಿ ಪ್ರೋಸೆಸ್ ಅವ್ರು ಏನ್ ಹೇಳಿರ್ತಾರೆ ಆ ರೀತಿ ಇಸ್ಕೊಳ್ಳಿ ಸರ್. ಮನೆ ಹತ್ರ ಬಂದ್ರು ಅವ್ರಿಗೆ
ಅಲ್ಲ ಸರ್, ಮನೆ ಹತ್ರ ಈಗ ನೀವು ಅವ್ನು ಹೇಳಿದ್ದೇನು 11ನೇ ತಾರೀಕು ಎಷ್ಟು ಸತಿ ಕೇಳಿದೀನಿ ಕೇಳಿ ಅವನ್ನ.
ನಾನು 11ನೇ ತಾರೀಕು, ಒಂದ್ ನಿಮಿಷ, 11ನೇ ತಾರೀಕು ನಿಂದು ಪ್ರತಿ ಸಲ 11 11 ನನ್ನ ಮೆಸೇಜ್ ನೋಡ್ತಿರ್ಲಿಲ್ಲ ನಿಂದು. ನೀನ್ 11 ಅಂದಿದ್ದಕ್ಕೆ ನಾನು ಅವ್ರು ಕನ್ಫರ್ಮ್ ಮಾಡಕ್ಕೆ 3 ದಿನ ನಾನು ಕೆಲಸ ಬಿಟ್ಟು ಬಂದಿದ್ದೀನಿ. ಇವಾಗ ಸಸ್ಪೆಂಡ್ ಆದ್ರೂ ಕಳಿಸ್ತಾರಂತೆ, ನೀನ್ ಕಳಿಸ್ತೀನಿ ಅವಾಗ ಹಾಲು ಕುಡ್ಕೊಂಡು ಖುಷಿ ಪಡ್ಕೋ ಆ ಸೂಳೆ ಮಕ್ಳಿಂದ. ಏನಂತ ಅಂದ್ರು ಗೊತ್ತಾ, ಕೆಲಸ ಮಾಡ್ತೀನಿ ಅಂತ ದುಡ್ಡು ಇಸ್ಕೊಂಡು ಸರಿ ಕೆಲಸನ ಕಂಪ್ಲೀಟ್ ಮಾಡಿದ್ರೆ ರೀಫಂಡ್ ಮಾಡು ಅಂತ ಅಂತಾರ. 55 ದಿನ ವೇಟ್ ಮಾಡಕ್ಕೆ ಹೇಳಪ್ಪ, 21, 22ಕ್ಕೆ ಅವ್ರ ಡೇಟ್ ಬರೋದು.
ಇಲ್ಲ, ನಿನ್ಗೆ ಎಷ್ಟು ಸತಿ ಹೇಳ್ತೀನಿ ನಿನ್ಗೆ, ಕೇಳ್ಬಿಟ್ಟು ಹೇಳು ಕೇಳ್ಬಿಟ್ಟು ಹೇಳು ಅಂತ ನೀನ್ ಹೇಳಿದ್ ನಿನ್ಗೆ.
ಕೇಳ್ಬಿಟ್ಟು ಹೇಳಿದ್ದಕ್ಕೆ ಅವ್ರು ಏನಂದ್ರು, ಹ್ಞೂ ಬಾ ನೀನ್ ಬೆಂಗಳೂರು ಬಪ್ಪ ಲೆಕ್ಕಾಚಾರ ಹಾಕವ ಅಂತ ಅಂದ್ರು. ಡೇಟ್ ಹೇಳಿದ್ಲ
ಬೆಂಗಳೂರು ಸರ್, ನಿಮ್ಮನ್ನು ಬೆಂಗಳೂರು ಕರೆದಿದ್ರಂತೆಲ್ಲ, ರತನ್ ಅವ್ರು ಎಷ್ಟೋ ಸತಿ ಬರಕ್ ಹೇಳಿದ್ರಂತೆಲ್ಲ, ನೀವೇನೋ ಬರ್ದನ್ ಜೊತೆಗೆ ಬರ್ಬೋದಿತ್ತಲ್ಲ. ಅವರು ಮೈಸೂರ್ಗಾರ ಬಂದವ್ರ ವಿಷಯ ಅದೇನಿರುತ್ತೆ ಅದನ್ನ ವಿಷಯಗಳು ಕ್ಲಾರಿಫೈ ಮಾಡ್ಕೋಬೋದಿತ್ತಲ್ಲ.
ಬರ್ತೀನಿ ಅಂತ
ಒಂದಿನ ಬಂದ್ರೆ ನೀವು.
ನನ್ಗೆಲ್ ಕರ್ದಿದ್ದಾನೆ ಬೆಂಗಳೂರು ಬಾ ಅಂತ?
ನೀನ್ ಬೆಂಗಳೂರಿಗೆ ಬಪ್ಪ ಅಂತ ಹೇಳಿಲ್ವಾ ನಿನ್ಗೆ? ನೀನೇನಂದ್ರೆ ಅದಕ್ಕೆ ಬೆಂಗಳೂರಿಗೆಲ್ಲ ಬರಲ್ಲ, ಅಷ್ಟ್ರ ಪ್ಲೇಸ್ ಇರೋ ಮೈಸೂರಿಗೆ ಮಾತ್ರ ಬರ್ತೀನಿ ಅಂತ ಹೇಳಿಲ್ವಾ?
ನೀನ್ ದುಡ್ಡು ಕೊಡಕ್ಕೆ ನೀ ಕರ್ತೀನಿ ಅಂತ ಹೇಳಿದ್ ನೀನು.
ಇದಕ್ಕೆ ಕರ್ಸ್ತೀನಿ ಅಂತ ನಿನ್ಗೆ ಇದಕ್ಕೇನೆ ಬೆಂಗಳೂರು ಬಾ ಅಂತ ಹೇಳ್ತೀನಿ ನಾನು.
ನೀನು ಎಂಟಲಿಗೆ ಬಾ ಅಂತ ನೀನ್ ಹೇಳಿದ್ದು, ದುಡ್ಡು ಕೊಡ್ತೀನಲ್ಲ ಆ ಟೈಮ್ಗೆ ಬಾ, ಬೆಂಗಳೂರು ಬರ್ತೀನಿ ಅಂತ ಹೇಳಿದ್ದು.
ನೀನ್ ಬೆಂಗಳೂರು ಬಂದ್ರೆ ಮೈಸೂರು ಬರ್ತೀನಿ. ಓ ಅದನ್ನೇ ಕ್ಲಾರಿಫೈ ಮಾಡ್ಕೊಳಕ್ಕೆ ಬರ್ತೀನಿ ಅಂತ ಅಂದಿದ್ದಕ್ಕೆ ನೀ ಏನಂದೆ, ನನ್ ಡ್ಯೂಟಿ ಐತೆ, ನಾನು ಬೆಂಗಳೂರಿಗೆಲ್ಲ ಬರಕ್ಕಾಗಲ್ಲ, ನೀನೇ ಹತ್ರಕ್ಕೆ ಬಂದು ಮೈಸೂರಿಗೆ ಅಂತ ಅಂದಿದ್ದು.
ರತನ, ನೀನ್ ತಲೆ ಎಲ್ಲ ಮಾತಾಡ್ಬೇಡ. ನೀನ್ ಈಗ ಮೊದ್ಲು ನೀನ್ ಏನ್ ಹೇಳಿದ್ದು, ದುಡ್ಡು ಕೊಡ್ಬೇಕಾದ್ರೆ ನೀನ್ ಬೆಂಗಳೂರಿಗೆ ಬರ್ತೀಯ ಮದ್ದೂರಿಗೆ ಬರ್ತೀಯ, ನೀನ್ ದುಡ್ಡು ಕೊಡ್ಬೇಕಾದ್ರೆ ಅಂತ ಹೇಳಿದ್ ನೀನು. ಅದಕ್ಕೆ ನಿನ್ಗೆಲ್ಲ ಬರಕ್ಕಾಗೋದಿಲ್ಲ ನನಗೆ, ನಾನ್ ಅಲ್ಲಿಗೆಲ್ಲ ಬರಕ್ಕಾಗೋದಿಲ್ಲ.
ನೀನೇನಂದೆ ಅದಕ್ಕೆ? ಅದನ್ನೇ ಮಾತಾಡಿದ್ದೀವಾಗ ನೋಡಪ್ಪ ಬರಕ್ಕಾಗಲ್ಲ ಅಂತ ಇವತ್ತ ಅದನ್ನೇ ನಾನು ಹೇಳಿದ್ದು ಅವ್ರಿಗೆ.
ನೀನು ಮೈಸೂರಿಗೆ ಬಾ, ನಾನು ಮೈಸೂರು ಕೊಡಕ್ ಹೇಳಿದ್ದು.
ಇವಾಗ ಅವರು 55 ದಿನ ಕರೆಕ್ಟಾಗಿ ಕ್ಲಿಯರ್ ಮಾಡ್ಕೊಡ್ತಾರಂತೆ, ಕ್ಲಿಯರ್ ಮಾಡಿಸ್ಕೋಗುರು. ನಾನು ಇವಾಗ ಸಸ್ಪೆಂಡ್ ಬಂದ್ರೆ ನಾನ್ 3 ತಿಂಗಳು 4 ತಿಂಗಳು ಮನೇಲಿ ಇರ್ತೀನಿ. ಸಸ್ಪೆಂಡ್ ಆದ್ರು ಬಂದ ತಕ್ಷಣ ನೀ ಕಳಿಸ್ತೀನಿ, ಹಾಲು ಕುಡ್ಕೊಂಡು ಸಂತೋಷ ಪಡು, ಸರಿನಾ?
ಈಗ ನನ್ ಮನೆ ಹತ್ರ ಬರ್ತಾರಲ್ಲ, ನಾನೇನ್ ಮಾಡ್ಲ ಈಗ?
ನಾನು ನಮ್ ತಾಯಿನೇ ನೀನ್ ನಂಬಿಕೆ ಬರ್ತೀಯ, ಫ್ರೆಂಡ್ ಆಗಿರೋದಕ್ಕೆ ನಿನ್ನ ಹೆಸರು ನಾನು ಬಾಯ್ ಬಿಟ್ಟಿಲ್ಲ. ನೀನ್ ಹೆಂಗೆ ನನ್ನ ಹೆಸರು ಬಾಯ್ ಬಿಡ್ದಂಗೆ ನೀನ್ ನಂಗೆ ಹೆಲ್ಪ್ ಮಾಡಿದ್ರೆ, ನಾನು ಹೆಲ್ಪ್ ಮಾಡಿದ್ದಕ್ಕೆ ನೀನ್ ಬಾಯಿ ಹೆಸರು ಬಿಟ್ಟಿಲ್ಲ. ಇಲ್ಲ ಬರೋರು ಸುಳ್ಳೆ ಮಕ್ಳು ಅಲ್ಲೂ ಕೊಡೋರು ಕಂಪ್ಲೇಂಟ್ ಅವರು.
ಈಗ ನನ್ ಮನೆ ಹತ್ರ ಬಂದ್ರೆ ನಾನೀಗ ಎಲ್ಲ ಏನ್ ಹೇಳೋದು? ನಾಳೆಗೆಲ್ಲ ಬರ್ತಾರಲ್ಲ.
ಹೇಳ ಕೊಡ್ತೀನಿ ಕಣ, ನೀನ್ ಡೇಟ್ ಹೇಳೋರ್ಗೆ ಕೊಡಲ್ಲ ಅಂತ ಹೇಳ್ತಿಲ್ವಲ್ಲ ಅವರು. ನಿನ್ಗೆ ಅಮೌಂಟ್ ಕೊಡಲ್ಲ ಅಂತ ಹೇಳ್ತಿಲ್ಲ ಗುರು ಅವರು, ಕೊಡ್ತಾರೆ, ಅಮೌಂಟ್ ಕೊಡಲ್ಲ ಅಂತ ಹೇಳ್ತಿಲ್ಲ ಅವರು.
ಅಲ್ಲ ಕಣೋ, ನೀನು ಅವತ್ತು ಏನಂದೆ ನೀನು 11ನೇ ತಾರೀಕು ಹೇಳಿ ನಾನು ಟೈಮ್ ಹೇಳ್ದೆ ತಾನಿಲ್ಲ, ಡೇಟ್ ಇಷ್ಟು ಬೀಳ್ತಾ ಇದ್ದ ಅನ್ನೋದಕ್ಕೆ ನೀನ್ ಕೇಳ್ಬೇಕು ತಾನೆ ನೀನು.
ಡೇಟ್ ಅಣ್ಣ, ನಾನು ಹೇಳೋದ್ ಕೇಳಪ್ಪ, ನಿನ್ಗೆ ಡೇಟ್ ನಂಗೆ ಹೇಳ್ತಾ ಇದ್ದಕ್ಕೆ ನೀನ್ ಕಾಲ್ ಮಾಡಿದಾಗೆಲ್ಲ 11 11 11 ಅಂತ ಅಂದ್ರೆ ನಾನು ಅಲ್ಲಿ ಕನ್ಫರ್ಮ್ ಮಾಡ್ತಾ ಹೇಳ್ಬೇಕು. ಅದಕ್ಕೆ 3 ದಿನದಿಂದ ನಾನು ಇರೋದು. ಇವಾಗ ಮಧ್ಯದಲ್ಲಿ ನಾನ್ ಸಿಗಾಕಂಗೆ ಇವಾಗ
ಅಲ್ಲ ನೀನು ಅದು ಅವತ್ತು ಹೇಳಿ ಕೇಳ್ಬೇಕು ತಾನೆ ಸರ್, 11ನೇ ತಾರೀಕು ಬೀಳುತ್ತಂತ ಹೇಳ್ತಿದಾರೆ, ಯಾವ ಡೇಟ್ ಬೀಳುತ್ತೆ ಅಂತ ಹೇಳ್ಬೇಕು ತಾನೆ.
ನಾನೇ ಸೂಸೈಡ್ ಮಾಡ್ಕೊಳ್ಬೇಕು. ಅಲ್ಲ ಒಂದ್ ನಿಮಿಷ, ಇವಾಗ ನಾನೇ ಸೂಸೈಡ್ ಮಾಡ್ಕೋಬೇಕು ಅಷ್ಟೇ. ಇವಾಗ ಮಧ್ಯದಲ್ಲಿ ಸಿಗಾಕಂಡೆ ಇವಾಗ ಮನೆ ವಿಚಾರ ಗೊತ್ತಾಯ್ತು ಅಂದ್ರೆ ಸೂಸೈಡ್ ನಾನೇ ಮಾಡ್ಕೋಬೇಕು.
ಅದ್ ನೀನ್ ಮಾಡ್ಕೊಂಡಿರೋ ತಪ್ಪು, ನಿನ್ ನೆಟ್ಕಿದಿರಕ್ಕೆ ಹಿಂಗಾಯ್ತಿದ್ದು.
ಇವಾಗ ಸ್ವಲ್ಪ ಏನ್ ನೆಟ್ಕಿದ್ದೀನಿ ನಾನು, ನೆಟ್ಕಿರೋದಕ್ಕೆ ನಿನ್ಗೆ ಅಮೌಂಟ್ ಕೊಡ್ತೀನಿ ಅನ್ಬಿಟ್ಟು ಹೇಳ್ತಿರೋದು, ಅಮೌಂಟ್ ಕೊಡಲ್ಲ ಅಂತ ಹೇಳ್ತಿಲ್ಲ ನಾನು.
ಗಿರಿಯವ್ರೆ, ಒಂದ್ ಹಲೋ, ಕೇಳಿಸ್ತಿದ್ಯಾ?
ಕೇಳಿಸ್ತೈತೆ ಹೇಳಿ ಸರ್.
ನಾನು ಒಂದ್ ವಿಷಯ, ನನ್ಗಾಗಿರೋ ಪ್ರಾಬ್ಲಮ್ ಯಾರಿಗೂ ಆಗೋದ್ ಬೇಡ, ಅವನ್ಗೂ ಸಸ್ಪೆಂಡ್ ಆಗಲ್ಲ. ಯಾಕೆಂದ್ರೆ ಹರೀಶ್ ಸರ್ ಇನ್ವಾಲ್ವ್ ಮಾಡ್ಕೊಂಡು ಏನೋ ಮಾಡ್ತಿದಾರೆ. ನಮ್ ಸಸ್ಪೆಂಡ್ ಆಯ್ತು ನಮ್ದು, ಅದಕ್ಕೆ ನನ್ ಏನೇನೋ ಆಗೈತೆ, ನಮ್ದು ಅವಮಾನಗಳು ಬಿಟ್ಬಿಡಿ. ನಾ ಹೇಳ್ತಾ ಇರೋದು ಅದು ಆಗಿದ್ ಒಂದೇ ಕಾರಣಕ್ಕೆ.
ಸರ್ ನಿಮ್ನ ಸಸ್ಪೆಂಡ್ ಆಗದ ಅಂತ ಹೇಳ್ದ, ಇನ್ನೊಬ್ಬರಿಗೆ ನಿಮ್ನ ಸತ್ತೋಗನ ಅಂತ ಹೇಳಿದಾನೆ.
ಅವ್ರ ಕಂಪ್ನಿ ಒಂದ್ ನಿಮಿಷ ಪೂರ್ತಿ ಕಂಪ್ಲೀಟ್ ಮಾಡಕ್. ಹಾ, ಇವನ್ಗೆ ವಿಷಯಗಳನ್ನ ಆಸ್ಪತ್ರೆಗೆ ಅಡ್ಮಿಟ್ ಆಗಿದೆ ಅಷ್ಟೇ. ನಾನ್ ಸತ್ತೋಗಕ್ಕೆ ನಾನು ಹೆಂಡತಿ ಮಕ್ಳು ಇಟ್ಕೊಂಡು ನಾನು ಅವ್ರು ಇಲ್ಲ ಅಂದಿದ್ರೆ ಸತ್ತೋಗೋ ಪರಿಸ್ಥಿತಿನೂ ಇರ್ತಿತ್ತು. ನಾ ಆಸ್ಪತ್ರೆಯಲ್ಲಿ
ಅದ್ ಹೆಂಗ್ ಹೇಳ್ತೀರ ನೀವು ಸತ್ತೋಗೋರೆ ಅಂತ? ಅದ್ ಹೆಂಗ್ ಹೇಳ್ಬಿಟ್ಟ ಮತ್ತೆ?
ಅದ್ನ ನಾನು ಹೇಳ್ದೆ, ಯಾರ್ಗ್ ಹೇಳಿದೀನಿ?
ನೀವೇನ್ರಿ ಸರ್,
ಯಾರ್ಗ್ ಹೇಳಿದೀನಿ?
ಅದ್ ಯಾರ್ಗ್ ಹೇಳಿದ್ದೆ ನನ್ಗೆ ಗೊತ್ತಿಲ್ಲ. ನೀನು ಯಾರ್ಗ್ ಹೇಳಿದೆ?
ನೀನ್ ಹೆಂಗ್ ಹೇಳಿದೆ ಮತ್ತೆ ಹೇಳಿದೀನಿ ಅಂತ ಯಾರ್ಗ್ ಹೇಳಿದೀನಿ ಹೇಳು?
ನೀವೇನ್ ಸರ್ ನಮ್ಗಾದ್ರೂ
ಯಾರ್ಗ್ ಹೇಳಿದೀನ?
ಶಿವಕುಮಾರ್ನ್ಗೆ ಹೇಳಿದೀಯ ನೀನು?
ಯಾರಿಗೆ?
ಶಿವಕುಮಾರ್ನ್ಗೆ?
ಅದೆಲ್ಲ ಬಿಡ್ರಿ ಸರ್.
ಹಾ, ಶಿವಕುಮಾರ್ 20 ಸಲ ಫೋನ್ ಮಾಡಿ ರವೀಂದ್ರ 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 ಅಂತಿದ್ದ, ಅದಕ್ಕೆ ಸತ್ತೋಗೋಣ ಅಂದೆ. ಸರ್ ರವೀಂದ್ರ ಅವರು ಫೋನ್ ಮಾಡ್ತಾ ಇದ್ರು ಅಂತ ನಿಮ್ಗೆ ಹೇಳಿಲ್ಲ ಸರ್, ಅದಕ್ಕೆ ಏನ್ ಮಾಡಿದ್ರಿ ಅಂತ
ಹಂಗೆಲ್ಲ ಮಾತಾಡೋ ರೀತಿನಾ? ಹಲೋ ಹಲೋ ಸರ್, ಒಂದ್ ಹೇಳ್ತೀನಿ ಕೇಳಿ.
ಹಾ ಹೇಳಿ ಸರ್.
ಪ್ರಾಬ್ಲಮ್ ಅನ್ಭವಿಸಿರೋ ನಾನು, ನಿಮ್ಗೂ ಪ್ರಾಬ್ಲಮ್ ಐತೆ, ಅಲ್ಲಿ ನಿಮ್ ಮನೆ ಹತ್ರ ಬರ್ತಾರೆ, ಓಕೆ. ನನ್ಗೆ ಮನೆ ಹತ್ರ ಬರೋದಲ್ಲ, ನನ್ ದುಡ್ಡು ಈಗ ನಾನು ಎನ್ಕ್ವೈರಿ ಒಳಗಾಗಿರೋದ್ರಿಂದ ಖರ್ಚು ಮಾಡ್ಕೊಂಡು ನಾನೇನೋ ಪಾರಾಯ್ತೀನಿ, ದುಡ್ಡು ಹೋದಂಗಾಯ್ತು, ಅವಮಾನನೂ ಹೋದಂಗಾಯ್ತು. ಇದರಿಂದ ರತನ್ ಅವ್ರೆ, ನಿಮ್ಮಿಂದ ಆಗಿದ್ದು, ನೀವು ಹರೀಶ್ ಸರ್ ಕಳಿಸೋಗಿದ್ರೆ ಏನೋ ಐತಿರ್ಲಿಲ್ಲ, ಇರ್ರಿ, ಅದೆಲ್ಲ ಆಗೈತು, ನಿಮ್ಗೇನೋ ಬೇಕಾಗಿಲ್ಲ. ಈಗ ಅವನ್ಗೆ ಒಂದ್ ನಿಮಿಷ ಸರ್, ಮೇಲ್ಗಡೆ ಅಥಾರಿಟಿಯಿಂದ ಅವನ್ಗೂ ಪ್ರೆಷರ್ ಐತೆ.
ಸರ್ ಈಗ ನೀವು 21ನೇ ತಾರೀಕಿಗೆ ಕೊಡ್ತೀನಿ ಅಂತ ಏನ್ ಗ್ಯಾರಂಟಿ ಸರ್?
ಒಂದೇ ಮಾತನ್ನ ಹೇಳೋದು, ಉತ್ತರ ಕೊಡ್ತೀನಿ ಕೇಳಿಸ್ಕೊಳ್ಳಿ ಸರ್. ಮೇಲ್ಗಡೆಯಿಂದ ಅವನ್ಗೂ ಪ್ರೆಷರ್ ಐತೆ. ಈಗ ಏನಪ್ಪಾ ಹರೀಶ್ ಸರ್ ಎಲ್ಲಾನು ನಾನು ಕ್ಲಿಯರ್ ಮಾಡಿಸ್ತೀನಿ ಅಂದಾನೆ. ಮೇಲ್ಗಡೆ ಅಥಾರಿಟಿ ಅವರು ಎಂತ ವ್ಯಕ್ತಿಗಳು ನುಡಿತಾ ಬಂದ್ರಿ, ನಮ್ಗೆ ಕಂಪ್ಲೇಂಟ್ ಕೊಡೋ ಲೆವೆಲ್ ಬಂದ್ಬಿಟ್ರ ಅವರು ಅಂತ ಅನ್ಕೊಂಡ್ ಹೇಳ್ಕೊಂಡು ಇವ್ರನ್ನೇ ತರಾಟೆಗೆ ತಕೊಂಡಿದ್ದು. ಯಾಕೆಂದ್ರೆ ನಾನು ಕೆಲ್ಸದಿಂದ ಸಸ್ಪೆಂಡ್ ಆಗಿ ಹೋಗಿದ್ದೀನಿ, ನನ್ ಮಾತು ಏನು ನಡೀತಿರ್ಲಿಲ್ಲ, ನಾನು ಏನು ಕೇಳ್ತಾನೂ ಇರ್ಲಿಲ್ಲ ಅವರು.
ಈಗ 21ಕ್ಕೆ ಕ್ಲಿಯರ್ ಅಂತ ಹೆಂಗ್ ಗ್ಯಾರಂಟಿ?
ನಾವ್ ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ, ಒಂದ್ ನಿಮಿಷ. ಅವರು ಅವನ್ನ ಅಲ್ಲಿ ಪ್ರೆಷರ್ ಹಾಕ್ತವ್ರೆ, ಇತ್ತಿಂದ ನೀವು ಪ್ರೆಷರ್ ಹಾಕ್ತಿದ್ರಿ, ನಿಮ್ಗೂ ಪ್ರೆಷರ್ ಐತಿಲ್ಲ ಅಂತಿಲ್ಲ. ಅವನು ಆ ಡೇಟ್ ಹೇಳೋರೆಲ್ಲ ಅಲ್ಲಿದ್ದ ಕ್ಲಿಯರ್ ಮಾಡಿಸ್ಕೊಳ್ಳಿ.
ಆ ಡೇಟ್ ಮಾಡ್ಕೊಂಡು ಹೇಳ್ತೀನಿ ನೀವು
ಇಲ್ಲ ಅಂದ್ರೆ ಡೇಟ್ ನನ್ಗೆ ಅಲ್ಲಿ ಹರೀಶ್ ಸರ್ಗೆ ಹೇಳ್ತಾರೆ, ಮಾತಾಡ್ತೀನಿ ರೀ.
ಅದು ಮಾತಾಡ್ಬಿಟ್ಟು ಕರ್ಕೊಂಡ್ ನೋಡಿ.
ಒಂದು ನೀವು ಪ್ರೆಷರ್ ಕೊಟ್ಟು ಅವನು ಪ್ರೆಷರ್ ಕೊಟ್ಟು ಇವನೇ ಕೆಲ್ಸ, ಇವರು ಪ್ರೆಷರ್ಗೆ ಏನು ಯೋಚನೆ ಮಾಡ್ತಾ ಇಲ್ಲ. ಕೆಲ್ಸ ಏನಾರ ಸಸ್ಪೆಂಡ್ ಆಯ್ತು ಅಂದ್ರೆ ಇವ್ರು ಯಾರಿಗೋ ತಲೆ ಕೆಡಿಸ್ಕೊಬಿಡ್ತಾರಂತೆ ಮನೆಯವ್ರಿಗೆ. ಇನ್ ಕೇಸ್ ಇವರೇ ಮಧ್ಯದಲ್ಲಿ ಏನಾರ ಮಾಡ್ಕೊಬಿಡ್ತು ಅಂದ್ರೆ ಏನ್ ಮಾಡ್ತೀರಾ?
ಈಗ ನಾನ್ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದೈತೆ, ನಾನೇನ್ ಮಾಡ್ಕೊಳ್ಳ?
ಏನ್ ಮಾಡ್ತೀರಾ ಸರ್? ಸರ್ ನೀವು ಮಾಡ್ಕೊಳ್ಳೋದು ಅಂದ್ರೆ ಇಲ್ಲಿ ಮಧ್ಯ ನಿಂತ್ಕೊಂಡು ಅವನು ಅಷ್ಟು ಕಷ್ಟ ಇದ್ರು ಅವ್ನು ಎನ್ಕ್ವೈರಿ ಒಳಗಾಗಿದ್ರು ಒಂದ್ ನಿಮಿಷ ಅವ್ನು ಎನ್ಕ್ವೈರಿಗೆ ಒಳಗಾಗಿ ಅವನು ಪರಿಸ್ಥಿತಿ
ಅಲ್ಲ ಇದೆ ₹1
ಸರ್ ಇರ್ರಿ ಸರ್, ಸುಮ್ನೆ ನಿಮ್ ತೊಂದ್ರೆಯಿಂದ ಅವರು ಎನ್ಕ್ವೈರಿಗೆ ಒಳಗಾಗಿದ್ರು ವಾಪಸ್ ಬೆಂಗಳೂರಿಗೆ ಕರೆದ್ರೆ ಏನ್ ಆಯ್ತದೆ ಅಂತ ಯೋಚನೆನೂ ಮಾಡದೆ ವಾಪಸ್ ಬೆಂಗಳೂರಿಗೆ ಬಂದು ಅವ್ರು ರಿಸ್ಕ್ ತಗೋತಿದಾರೆ ಅಂದ್ರೆ ನಿಮ್ಗೆ ವಾಪಸ್ ವಾಪಸ್ ದುಡ್ಡು ಕೊಡಕ್ಕೆ ತಾನೇ ಅವ್ರು ಅಷ್ಟೆಲ್ಲ ರಿಸ್ಕ್ ಹಾಕಿರೋದು.
ಎಲ್ಲಿ?
ಅವರು ಯೋಚನೆ ಮಾಡ್ಬೋದಿತ್ತು, ನನ್ನ ಮತ್ತೆ ಎನ್ಕ್ವೈರಿಗೆ ಇನ್ವಾಲ್ವ್ ಮಾಡ್ಬಿಟ್ಟು ನನ್ನ ಸ್ಟೇಷನ್ ಕರ್ಕೊ ಹೋಗ್ಬೋದು, ನಾನು ಹೋಗೋದೇ ಬೇಡ ಅಂತ. ಬಟ್ ಅವ್ರು ಬೆಂಗಳೂರಿಗೆ ಬಂದಿದ್ದಾರೆ ಅಂದ್ರೆ ನಿಮ್ ರೆಸ್ಪಾನ್ಸಿಬಿಲಿಟಿಗೆ ಬಂದಿರೋದು. ಯಾರು ಯಾರು ದುಡ್ಡನ್ನು ತಗೊಳ್ಳೋಗಲ್ಲ ಸರ್. ಫಸ್ಟ್ ಒಂದ್ ಜೀವನ, ಜೀವ, ಅಂಡ್ then ಏನಪ್ಪಾ ಅವಮಾನ. ನಮ್ಗೆ ಅವಮಾನನೂ ಆಗೈತೆ, ನಿಮ್ಗೆ ಮನೆ ಮನೆ ಲೆವೆಲ್, ನಮ್ಗೆ ಇಡೀ ಅದು ಪ್ರತಿಯೊಬ್ರಿಗೂ ಸಸ್ಪೆಂಡ್ ಆದಾಗ ವಿಷಯ ಏನು ಅಂತ ಪ್ರತಿಯೊಬ್ರಿಗೂ ಗೊತ್ತಾಗೋಯ್ತೆ. ಬಟ್ ನಿಮ್ಮಿಬ್ರದ್ ನೀವು ಕ್ಲಿಯರ್ ಮಾಡ್ಕೊಂಡು ಎಲ್ಲಾನು ಸರಿ ಮಾಡ್ಕೊಳ್ಳಿ ಅಷ್ಟೇ. ಕೊಡ್ತೀನಿ ಅವ್ರ ಕೈಗೆ.
ಅಲ್ಲ ಸರ್, ನಿಮ್ಗೆ ಗೊತ್ತು 3.
ಹಲೋ,
ಹೇಳು
ಏನ್ ಹೇಳಿ ನಿನ್ ನಿಜ ದೇವರಾಣೆ ರತನ, ನನ್ಗಂತೂ ನಂಗೆ ತಾಳ್ಮೆ ಅಂತೂ ಇಲ್ಲ ನನ್ಗೆ.
ಹೇಳು
ಏನ್ ಹೇಳ ನಾನು?
ಸರ್, ತಗೊಳ್ಳಿ ಸರ್, ತಗೊಳ್ಳಿ sir.
Hello hello
hello
sir, ಅವ್ರು ಕರೆಕ್ಟಾಗಿ ಮಾತಾಡ್ತಾನೆ ಇಲ್ಲ. ದಯವಿಟ್ಟು ತಾಳ್ಮೆಯಿಂದ ಅವ್ರ ಜೊತೆ ಮಾತಾಡಿ. ನಮ್ಗೆ ಇದನ್ನ ಯಾವ ನನ್ಗೆ ಆಗಿರೋದೇ ಸಾಕು, ಇನ್ನೊಂದ್ ರೀತಿ ಏನೋ ಮತ್ತೊಂದಾಗಿ ನಾವೇನೋ ಮಾಡ್ಕೊಳ್ಳೋದು ಅದೆಲ್ಲ ನಮ್ದು ಫ್ಯಾಮಿಲಿ ಇದೆ
ಅಲ್ಲ ಸರ್, ಈಗ ನೀವು 21ಕ್ಕೆ ಕೊಡ್ತೀರಂತ ಏನ್ ಗ್ಯಾರಂಟಿ? ಇವಾಗ್ಲೂ ಹಿಂಗ ಹೇಳ್ತಾ ಇದ್ದೀರಲ್ಲ, 21 ಕೊಡ್ತೀರಂತ ಏನ್ ಗ್ಯಾರಂಟಿ?
ಸರ್. 21ಕ್ಕೆ ಅವ್ರಿಗೆ ಕ್ಲಾರಿಟಿ ಆಗಿ ಅವ್ರಿಗೆ ವಿಷಯ ಗೊತ್ತಿದೆ. ಹರೀಶ್ ಸರ್ ಹೇಳಿದ್ದಾರೆ, ನನ್ನ ಒಳಗಡೆ ಒಂದ್ ಕ್ಯಾಬಿನ್ ಅಲ್ಲಿ ಕೂರ್ಸಿದ್ರು, ಒಂದಕ್ ಮಾತ್ರ ಒಳಗಡೆ ಕರ್ಕೊಂಡು ಹೋಗಿದ್ರು. ಯಾಕೆಂದ್ರೆ ಅಕ್ಕಪಕ್ಕದ ಆಫೀಸ್ ಅವರು ಹೋಟ್ಲ್ ಹತ್ರ ಹೋದಾಗ ಇವ್ರನ್ನ ಸೇಮ್ ಕ್ಯಾಬಿನ್ ಕರ್ಕೊ ಹೋದಾಗ ಹೋಟ್ಲಲ್ಲಿ ಏನಕ್ಕೆ ಕರ್ಕೊಂಡಿದ್ರು ಸಸ್ಪೆಂಡ್ ಆಗಿರೋರ್ನ ಅಂತ ಯೋಚನೆ ಮಾಡ್ತಾರೆ. ಅದಕ್ಕೆ ಅವ್ರು ಹೇಳಿದಾರೆ, ಅವ್ರ ಪ್ರೊಸೀಜರ್ ಅವ್ರು ಹೇಳಿದ ರೀತಿ ಇನ್ವಾಲ್ವ್ ಆಗಿ ಇದ್ ಮಾಡಿ ಸರ್. ಇರಿ ಸರ್, ನಮ್ಗೆ ಸುಮ್ನೆ ಕೈಯಲ್ಲಿ ಇದ್ದಿದ್ ಕೆಲ್ಸ ಕಳ್ಕೊಂಡು ಎಲ್ಲಾನು ಮುಗಿಸ್ಕೊಂಡು ಇಲ್ಲಿ ನಿಂತಿದೀವಿ. ದಯವಿಟ್ಟು ಅವ್ರ ಜೊತೆ ಕೂಲಾಗಿ ಮಾತಾಡ್ಕೊಂಡು ಅದೇನ್ ಮಾಡ್ಕೊಳ್ಳಿ.
ನನ್ಗೇನ್ ಕೂಲಾಗಿ ಮಾತಾಡ್ತಿಲ್ಲ ಸರ್, ನನ್ಗೂ ಪ್ರೆಷರ್ ಅಂತೂ ತುಂಬಾ ಇದೆ, ನನ್ಗಂತೂ ಆಯ್ತಲ್ಲ. ಎಲ್ಲ ಈಗ ನಾಳೆ ಮನೆ ಹತ್ರ ಬರ್ತೀನಿ ಅಂತ ಕೂತಿದ್ದಾರೆ, ನನ್ಗೂ ಗೊತ್ತಿಲ್ಲ ಡೆತ್ ನೋಟ್ ಬರೆಯೋದೆ ನಾನು.